ತಾಯಿ ರಾಕ್ಷಸಿ ಆಗುವುದಕ್ಕೆ ಸಾಧ್ಯನಾ? ಬಹುತೇಕರ ಪ್ರಶ್ನೆ. ಈ ಶಬ್ದ ಬಳಕೆ ಮಾಡೋದು ಕೂಡ ತೀರಾ ಮನಸ್ಸಿಗೆ ನೋವನ್ಸುತ್ತೆ. ಕಾರಣ, hubballi ಯಲ್ಲಿ ಆಗಿರುವ ಘಟನೆಗೆ ತಾಯಿನೇ ರಾಕ್ಷಸಿ ಆಗಿರುವಂತಹ ಸ್ಟೋರಿ ಇದು. ತಾನು ಹೆತ್ತ ಮಗುವಿಗೆ ಚಿತ್ರ ಹಿಂಸೆ ಕೊಟ್ಟಿದ್ದಾಳೆ ಹೆತ್ತ ತಾಯಿ. ಹಾಗಾಗಿ ಈಕೆ ತಾಯಿಯೋ ಅಥವಾ ರಾಕ್ಷಸಿಯೋ ಅನ್ನೋದನ್ನ ನಾವು ಪ್ರಶ್ನೆ ಮಾಡ್ಬೇಕಾಗತ್ತೆ. ಹೆತ್ತ ಮಗುವೇ ಟಾರ್ಚರ್ ಕೊಟ್ಟಿದ್ದಾಳೆ. ಮಗು ಕಿರಿಕಿರಿ ಮಾಡ್ತು ಅನ್ನೋ ಕಾರಣಕ್ಕೆ ಪೈಶಾಚಿಕ ಕೃತ್ಯ ಮೆರೆದಿದ್ದಾಳೆ. ಕಿರಿಕಿರಿ ಮಾಡಿದ್ದಕ್ಕೆ ಕಬ್ಬಿಣದ ರಾಡ್ ಕಾಯಿಸಿ ಸುಟ್ಟಿದ್ದಾಳಂತೆ ಪಾಪಿ ತಾಯಿ. ಕಾಲು, ಕೈ, ಮುಖ, ಕುತ್ತಿಗೆ ಭಾಗಕ್ಕೆ ಸುಟ್ಟಿದ್ದಾಳೆ ಕ್ರೂರಿ. ಕರುಳ ಬಳ್ಳಿಗೆ ಹೆತ್ತ ತಾಯಿಯಿಂದಲೇ ಚಿತ್ರ ಹಿಂಸೆ ನೀಡಲಾಗಿದೆ. hubballi ಯ ಟಿಪ್ಪು ನಗರದಲ್ಲಿ ನಡೆದಂತಹ ಘಟನೆ ಇದು. ತಾನ ಹೆತ್ತ ಮಗುವಿಗೆ ಈ ರೀತಿ ಕಿರುಕುಳ ಕೊಡೋದಕ್ಕೆ ಸಾಧ್ಯನಾ? ಈ ರೀತಿ ಟಾರ್ಚರ್ ಮಾಡೋದಕ್ಕೆ ಸಾಧ್ಯನಾ? ಯಾವ ತಾಯಿ ಮನಸ್ಸು ಒಪ್ಕೊಳ್ಳುತ್ತೆ? ಅಥವಾ ಆಕೆ ಏನಾದ್ರೂ ಮಾನಸಿಕ ಅಸ್ವಸ್ಥೆನಾ? ಇದನ್ನ ನಾವು ಪ್ರಶ್ನೆ ಮಾಡ್ಬೇಕಾಗತ್ತೆ. ಎಲ್ಲವೂ ಸರಿಯಾಗಿದ್ರೆ ಈ ರೀತಿ ತನ್ನ ಹೆತ್ತ ಮಗುವಿಗೆ ಟಾರ್ಚರ್ ಕೊಡೋದಕ್ಕೆ ಸಾಧ್ಯನಾ? ಈ ಸುದ್ದಿಗಳನ್ನ ಕೇಳಿದಾಗ, ನೋಡಿದಾಗ ನಮ್ಮ ಕಣ್ಣುಂಚುಗಳು ಒದ್ದೆ ಆಗುತ್ತೆ. ಎಂಥ ತಾಯಿಗಾದ್ರೂ ಕೂಡ ನೋವಾಗತ್ತೆ. ಅಂಥದ್ರಲ್ಲಿ ತಾನು ಹೆತ್ತ ಮಗುವಿಗೆ ಈ ರೀತಿ ಹಿಂಸೆ ಕೊಡೋದಕ್ಕೆ ಸಾಧ್ಯನಾ? ಜಸ್ಟ್ ಒಂದು ಮಗು ಅಳ್ತಾ ಇದೆ ಅನ್ನೋ ಕಾರಣಕ್ಕೆ ತಡೆಯೋದಕ್ಕಾಗಲ್ಲ ಹೆತ್ತ ತಾಯಿಗೆ. ಅಂಥದ್ರಲ್ಲಿ ಅಳತೆ ಕಿರಿಕಿರಿ ಮಾಡುತ್ತೆ ಅಂದ್ರೆ ಅದೆಷ್ಟು ವರ್ಷದ ಮಗು? ಜಸ್ಟ್ 4 ವರ್ಷದ ಮಗು. ಆ 4 ವರ್ಷದ ಪುಟ್ಟ ಕಂದಮ್ಮನಿಗೆ ಗೊತ್ತಾಗುತ್ತೆ ಏನಾದ್ರೂ? ನೋಡಿ, ಈ ರೀತಿ ಕಬ್ಬಿಣದ ರಾಡ್ ಕಾಯಿಸಿ ಸುಟ್ಟಿದ್ದಾಳಂತೆ ಪಾಪಿ ತಾಯಿ. ಅಲ್ಲಿ ಅಕ್ಕಪಕ್ಕದ ಜನ ಆ ಮಗುವನ್ನ ನೋಡಿದಾಗ ಅಳ್ತಾ ಇತ್ತಂತೆ. ಯಾಕೆ ಅಂತ ಪ್ರಶ್ನೆ ಮಾಡಿದಾಗ, ಯಾವ ರೀತಿ ಎಲ್ಲ ಸುಟ್ಟಿದಾರಲ್ಲ, ಯಾರು ಇದನ್ನ ಸುಟ್ಟಿದ್ದು ಅಂದ್ರೆ ಅದನ್ನ ಮಮ್ಮಿ ಅಂತ ಆ ಮಗು ಹೇಳ್ಕೊಳ್ಳುತ್ತೆ. ಹಾಗಾದ್ರೆ ಮಗು ಏನ್ ಹೇಳ್ತು ಬನ್ನಿ ಒಂದ್ಸಾರಿ ಕೇಳಿಸ್ಕೊಂಡ್ ಬರೋಣ.
ಇಲ್ಲಿ ಮತ್ತೆ ಇದು ಯಾರು ಮಾಡಬ್ರಪ್ಪ ಅಲ್ಲಿ?
ನಮ್ಮ ಮಮ್ಮಿ.
ಯಾರ?
ನಮ್ಮ ಮಮ್ಮಿ.
ಎದಕ್ಕೆ ಸಲುವಾಗ?
ಹಾ, ಬಾಲಕ್ ತಮ್ಮಣ್ಣ.
ಹೌದಾ? ಎಲ್ಲೆಲ್ಲಿ ಸುಟ್ಟಾರ? ಅಲ್ಲೇ ಮತ್ತೆ ಇಲ್ಲೇ ಮತ್ತೆ ಅಲ್ಲೇ ಮತ್ತೆ ಇಲ್ಲೇ ಇಲ್ಲೇ ಏನಾಗಿತ್ತು ನಿನ್ಗೆ? ಅಲ್ಲೇನು ಸುಟ್ಟಾರ? ಹೌದನ? ಎಲ್ಲೇ ಮತ್ತೆ ಅಲ್ಲೇ? ಹ್ಞೂ. ನಿಮ್ಮ ಅಪ್ಪಾರ ಏನಂದಿಲ್ಲ ನಿಮ್ಮ ಮಮ್ಮಿಗೆ? ಹಾಂ, ಅದಿರ್ಲಿ ಬಿಡ. ಹಾಂ, ಆಯ್ತು ತಗೋ, ಆಯ್ತು, ನೀ ಇಲ್ಲೇ ಕುಂದ್ರ. ಹಾಂ.
ನಮ್ಗ ಬೈದ್ಲಕ್ಕಿ ನೀನ್ ಚಲೋ ಹೊಡಿತೀನಿ ಅಂತ ಹೇಳಿ.
ಹ್ಞೂ. नहीं ये नमूना ऐसा करेगा तो पाप बच्चे को.
ಇದು ಯಾರು ಮಾಡಬ್ರಪ್ಪ ಅಡ್ಡ?
ನಮ್ಮ ಮಮ್ಮಿ.
ಯಾರ?
ನಮ್ಮ ಮಮ್ಮಿ.
ಎದಕ್ಕೆ ಸಲುವಾಗ?
ಹಾ, ಬಾಲಕ್ ತಮ್ಮಣ್ಣ.
ಹೌದಾ? ಎಲ್ಲೆಲ್ಲಿ ಸುಟ್ಟಾರ? ಅಲ್ಲೇ ಮತ್ತೆ ಇಲ್ಲೇ ಮತ್ತೆ ಅಲ್ಲೇ ಮತ್ತೆ ಇಲ್ಲೇ ಇಲ್ಲೇ ಏನಾಗಿತ್ತು ನಿನ್ಗೆ? ಅಲ್ಲೇನು ಸುಟ್ಟಾರ? ಹೌದನ? ಎಲ್ಲೇ ಮತ್ತೆ ಅಲ್ಲೇ. ಹ್ಞೂ. ನಿಮ್ಮ ಅಪ್ಪಾರ ಏನಂದಿಲ್ಲ ನಿಮ್ಮ ಮಮ್ಮಿಗೆ? ಹಾಂ, ಅದಿರ್ಲಿ ಬಿಡ. ಆಯ್ತು ತಗೋ, ಆಯ್ತು, ನೀ ಇಲ್ಲೇ ಕುಂದ್ರ.
ಮಗು ಹೇಳೋದನ್ನ ಕೇಳಿಸ್ಕೊಂಡ್ರಿ. ಅಲ್ಲಿನ ಸ್ಥಳೀಯರು ಮಗು ಅಳ್ತಾ ಇರೋದನ್ನ ಗಮನಿಸಿ ಆ ಮಗು ಹತ್ರ ಮಾತಾಡಿಸ್ತಾರೆ. ಆ ಮಗುವಿನ ಕಾಲು ಮತ್ತು ಕತ್ತು, ಆ ಹೊಟ್ಟೆ ಭಾಗವನ್ನೆಲ್ಲ ಚೆಕ್ ಮಾಡಿದಂತ ಸ್ಥಳೀಯರಿಗೆ ಅಲ್ಲಿ ಸುಟ್ಟ ಗಾಯಗಳ ಗುರುತು ನೋಡೋದಕ್ಕೆ ಸಿಗುತ್ತೆ.
ಹ್ಞೂ. ನಾ ಏನು ನಮೂನ ಕರೇಗತ್ತ ಪಾಪ ಬಚ್ಚೆಕ್.
ಯಾರು ಮಾಡಿದ್ರು ಇದನ್ನ ಅಂತ ಕೇಳಿದಾಗ ಬಹಳ ಸ್ಪಷ್ಟವಾಗಿ ಆ ಮಗು ಹೇಳುತ್ತೆ, ನನ್ನ ತಾಯಿ ಮಾಡಿರೋದು, ಮಮ್ಮಿ ಮಾಡಿರೋದು ಅಂತ.
ಇದು ಯಾರು ಮಾಡಬ್ರಪ್ಪ?
ಯಾಕೆ ಮಾಡಿದ್ದು ಅಂತ ಪ್ರಶ್ನೆ ಮಾಡಿದ್ರೆ ಅಳ್ತಾ ಇದ್ದೆ, ಅಳಬಾರ್ದು ಅನ್ನೋ ಕಾರಣಕ್ಕೆ ಈ ರೀತಿ ಮಮ್ಮಿ ನನಗೆ ಮಾಡಿದ್ರು ಅನ್ನುವಂತಹ ವಿಚಾರವನ್ನ ಮಗು ಹೇಳುತ್ತೆ.
ಯಾರ? ಎದಕ್ಕೆ ಸಲುವಾಗ? ಹೌದಾ?
4 ವರ್ಷದ ಪುಟ್ಟ ಕಂದಮ್ಮ, ಜಸ್ಟ್ ಇಮ್ಯಾಜಿನ್ ಮಾಡ್ಕೊಳ್ಳಿ, ಎಷ್ಟೋ ಮಕ್ಕಳಿಗೆ ಸರಿಯಾಗಿ ಮಾತಾಡಕ್ ಬರಲ್ಲ, ತೊದಲು ಮಾತುಗಳು, ನಾವ್ ಏನ್ ಹೇಳ್ತೀವಿ ಅನ್ನೋದನ್ನ ಫೈಂಡ್ ಔಟ್ ಮಾಡೋಕೆ ಆ ಮಕ್ಕಳಿಗೆ ಕಷ್ಟ ಆಗುತ್ತೆ.
ಎಲ್ಲೆಲ್ಲಿ ಸುಟ್ಟಾರ? ಅಲ್ಲೇ ಮತ್ತೆ ಇಲ್ಲೇ ಮತ್ತೆ ಅಲ್ಲೇ ಮತ್ತೆ ಇಲ್ಲೇ ಇಲ್ಲೇ ಏನಾಗಿತ್ತು ನಿನ್ಗೆ? ಅಲ್ಲೇನು ಸುಟ್ಟಾರ?
ಆಡೋ ವಯಸ್ಸು, ಹಠ ಮಾಡೋ ವಯಸ್ಸು, ಬಟ್ ತಿಳಿ ಹೇಳಬೇಕಾದಂತ ಹೆತ್ತ ತಾಯಿನೇ ಈ ರೀತಿ ಸುಡ್ತಾರೆ, ಸುಟ್ಟ ಗಾಯಗಳಿಂದ ಪಾಪ ಮಗು ನರಳುತ್ತೆ ಅಂದ್ರೆ ಈಕೆ ತಾಯಿನ ಅಥವಾ ರಾಕ್ಷಸಿನ ಅನ್ನೋದನ್ನ ನಾವ್ ಯಾಕೆ ಪ್ರಶ್ನೆ ಮಾಡಬಾರ್ದು?
ಹೌದೇನಾ? ಎಲ್ಲೇ ಮತ್ತೆ ಅಲ್ಲೇ. ನಿಮ್ಮ ಅಪ್ಪರ ಏನಂದಿಲ್ಲ ನಿಮ್ಮ ಮಮ್ಮಿಗೆ?
ರಾಕ್ಷಸಿಯ ರೀತಿಯಲ್ಲಿ ನೀನ್ ವರ್ತನೆ ಮಾಡ್ತಾ ಇರೋದು ಯಾಕೆ? ನೀನ ಹೆತ್ತ ಮಗುವಿಗೆ ಈ ರೀತಿ ಚಿತ್ರಹಿಂಸೆ ಕೊಟ್ಟಿದ್ ಯಾಕೆ ಅನ್ನೋದನ್ನ ಜನ, ಅಲ್ಲಿನ ಅಕ್ಕಪಕ್ಕದ ನಿವಾಸಿಗಳು ಹೇಳ್ತಿದ್ದಾರೆ.
ಹಾಂ, ಅದಿರ್ಲಿ ಬಿಡು. ಆಯ್ತು ತಗೋ, ಆಯ್ತು, ನೀ ಇಲ್ಲೇ ಕುಂದ್ರ.
ಪಾಪ ಯಾವಾಗ್ಲೂ ಕೂಡ ಮಗು ಅಳ್ತಾ ಇತ್ತಂತೆ, ಅಕ್ಕಪಕ್ಕದ ನಿವಾಸಿಗಳು ಕೂಡ ಅದನ್ನ ನೋಡಿದ್ದಾರೆ.
ಹಾಂ.
ಯಾಕೆ ಮಗು ಅಳುತ್ತೆ ಅಂದ್ರೆ ಈ ರೀತಿ ಹಿಂಸೆ ಕೊಡ್ತಿದ್ಲಂತೆ ತಾಯಿ.
ಮತ್ತೆ ಹೊಡೆ ಮುಂದೆ ಗೊತ್ತಾಕೈತಿಲ್ಲ ನಿಮ್ಗೆ? ಮತ್ತೆ ಗೊತ್ತ ಮಾಡ್ಕೋಬೇಕಲ್ಲ.
ಹಾಂ, ಆಗಿಲ್ಲ. ಮತ್ತೆ ಕೇಸ್ ಆಗೈತಿಲ್ರಿ ಅಲ್ಲಿ? ಕೇಸ್ ಆಗೈತಿಲ್ರಿ ಅಲ್ಲಿ? ಕೇಸ್ ಆಗೈತಿಲ್ರಿ?
ಹೊಡೆ ಮುಂದೆ ಗೊತ್ತಾಗಬೇಕಲ್ಲ.
ಆಫೀಸರ್ ಬಂದಾರಿಲ್ಲ?
ಫೋನ್ ತೆಗೀರಿ ಈಗ ನಾ ಕುಂತ ನೋಡ, ಫೋನ್ ತೆಗೀರಿ ಅದ.
ಮತ್ತೆ ಹೊಡೆ ಮುಂದೆ ಗೊತ್ತಾಕೈತಿಲ್ಲ.
ಅಲ್ರಿ, ಹೊಡಿದ ಮತ್ತೆ ಕೇಸ್ ಆಗೈತೆ ನೋಡ್ರಿ, ಕೇಸ್ ಮಾಡ್ರಿ.
ಮತ್ತೆ ಹೊಡೆ ಮುಂದೆ ಗೊತ್ತಾಕೈತಿಲ್ಲ ನಿಮ್ಗೆ? ಮತ್ತೆ ಗೊತ್ತ ಮಾಡ್ಕೋಬೇಕಲ್ಲ.
ಹಾಂ, ಆಗಿಲ್ಲ. ಮತ್ತೆ ಕೇಸ್ ಆಗೈತಿಲ್ರಿ ಅಲ್ಲಿ? ಕೇಸ್ ಆಗೈತಿಲ್ರಿ ಅಲ್ಲಿ? ಕೇಸ್ ಆಗೈತಿಲ್ರಿ?
ಹೊಡೆ ಮುಂದೆ ಗೊತ್ತಾಗಬೇಕಲ್ಲ.
ಆಫೀಸರ್ ಬಂದಾರಿಲ್ಲ?
ಫೋನ್ ತೆಗೀರಿ ಈಗ ನಾ ಕುಂತ ನೋಡ, ಫೋನ್ ತೆಗೀರಿ ಅದ.
ಮತ್ತೆ ಹೊಡೆ ಮುಂದೆ ಗೊತ್ತಾಕೈತಿಲ್ಲ.
ಅಲ್ರಿ, ಹೊಡಿದ ಮತ್ತೆ ಕೇಸ್ ಆಗೈತೆ ನೋಡ್ರಿ, ಕೇಸ್ ಮಾಡ್ರಿ.
ಮತ್ತೆ ಹೊಡೆ ಮುಂದೆ ಗೊತ್ತಾಕೈತಿಲ್ಲ ನಿಮ್ಗೆ? ಮತ್ತೆ ಗೊತ್ತ ಮಾಡ್ಕೋಬೇಕಲ್ಲ.
ಹಾಂ, ಆಗಿಲ್ಲ. ಮತ್ತೆ ಕೇಸ್ ಆಗೈತಿಲ್ರಿ ಅಲ್ಲಿ? ಕೇಸ್ ಆಗೈತಿಲ್ರಿ ಅಲ್ಲಿ? ಕೇಸ್ ಆಗೈತಿಲ್ರಿ?
ಹೊಡೆ ಮುಂದೆ ಗೊತ್ತಾಗಬೇಕಲ್ಲ.
ಆಫೀಸರ್ ಬಂದಾರಿಲ್ಲ?
ಫೋನ್ ತೆಗೀರಿ ಈಗ ನಾ ಕುಂತ ನೋಡ, ಫೋನ್ ತೆಗೀರಿ ಅದ.
ಮತ್ತೆ ಓಡೆ ಮುಂದೆ.
ನೋಡಿ, ಇದು ಹೆತ್ತ ತಾಯಿ ಹೈ ಡ್ರಾಮಾ. ಸ್ಥಳೀಯರು ಹೋಗಿ ಪ್ರಶ್ನೆ ಮಾಡ್ತಾರೆ, ಯಾಕಮ್ಮ ಮಗು ಹೊಡಿತಿ ಅಂತಲ್ಲ ಯಾಕೆ ಅಂತ ವಿಡಿಯೋ ಮಾಡೋದಕ್ ಮುಂದಾದ್ರೆ ವಿಡಿಯೋ ಮಾಡಬೇಡಿ ಅಂತ ಆಕೆ ಅವರ ಮೊಬೈಲ್ ಅನ್ನ ಕಿತ್ಕೊಳ್ಳೋ ಪ್ರಯತ್ನ ಮಾಡ್ತಾಳೆ. ಸರಿಯಾಗಿ ಪ್ರಶ್ನೆ ಮಾಡಿದ್ರ ಹೊಡೆಯೋ ಆಗಿದ ಪರಿಜ್ಞಾನ ಇರ್ಲಿಲ್ವಾ? ವಿಡಿಯೋ ಮಾಡೋವಾಗ ಮಾತ್ರ ನಿನ್ನ ಮಾನ ಮರ್ಯಾದೆ ಹೋಗುತ್ತೆ ಅಂತನಾ? ಈ ಬಗ್ಗೆ ಮಾತನಾಡೋದಕ್ಕೆ ಅಲ್ಲಿನ ಸ್ಥಳೀಯರು ಗುರುನಾಥ್ ಅವರು ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಗುರುನಾಥ್ ಅವರೇ ನಮಸ್ತೆ.
ನಮಸ್ತೆ.
ಯಾವಾಗ ಮಗು ಅಳ್ತಾ ಇದ್ದಿದ್ದನ್ನ ನೋಡಿ ತಾವು ಗಮನಿಸಿದ? ಅಂದ್ರೆ ನೀವು ನೋಡಿದ್ರ ಆ ಮಗು ಅಳೋದನ್ನ ಹೇಗೆ ಅಂತ?
ಇಲ್ಲ ಮೇಡಮ್, ನಾವು ನೋಡ್ಲಿಲ್ಲ ಅದನ್ನ.
ಹಾ
ಏನಾಗ್ತಾ ಇದೆ, ಈ ಮಕ್ಕಳು ಅಳಾತ್ರು, ಮತ್ತೊಂದು ಘಟನೆ ಆಗಾತು ಅನ್ನುವಂಥ ವಿಷಯದ ಮೇಲೆ ಪಾಲಕರು ಈ ರೀತಿ ವರ್ತಿಸೋದು ಒಂದು ಕಡೆ, ಇವೆಲ್ಲ ವಿಷಯದ ಮೇಲೆ ಇವತ್ತು ಏನಾಗ್ಯದ ಅನ್ನುವಂಥದ್ದನ್ನು ನಾವೆಲ್ಲರೂ ವಿಚಾರ ಮಾಡ್ಬೇಕಾಗಿದ್ದು ಒಂದು ಕಡೆ ಇದೆ.
ಹಾ ಹೌದು. ಹ್ಮ್
ಈಗ ಮಕ್ಕಳಿಗೆ ವ್ಯಾಸಂಗ ಮಾಡ್ರಿ, ಅಭ್ಯಾಸ ಮಾಡ್ರಿ, ಬರೀ ಅಭ್ಯಾಸ ಮಾಡ್ರಿ ಮಾಡ್ರಿ ಅಂತ ಕಿರುಕುಳ ಕೊಡುವಂತ ತಂದೆ ತಾಯಿ ಒಂದ್ ಕಡೆ, ಮಕ್ಕಳಿಗೆ ಮೊಬೈಲ್ ಚಟ ಒಂದ್ ಕಡೆ ಆಗ್ಯದ.
ಹಾ
ಇಂಥವು 108 ವಿಷಯಗಳು ಇವತ್ತ ತಲೆದೂರ್ಯಾವ. ಇದ್ರ ನಡಕ್ ಏನಾಗತ್ತದ, ಯಾವ ರೀತಿ ಶಿಕ್ಷಣ ಕೊಡ್ಬೇಕು?
ಗುರುನಾಥ್ ಅವ್ರ, ಈಗ ಹೆಂಗಂದ್ರ ನೀವು ಹೇಳಿದ್ ನಾನು ಒಪ್ಕೋತೀನ್ರಿ. ಬಟ್ ಈಗ ನೀವು ಹೇಳಿದ್ದೇನಂತಂದ್ರ ಸ್ವಲ್ಪ ತಿಳುವಳಿಕೆ ಇರೋ ಮಕ್ಕಳಲ್ಲಿ ನಾವ್ ಅದನ್ನ ನೋಡ್ಬೋದು.
ಓಕೆ
ಅಂದ್ರೆ ಓದಾಕ್ ಹೇಳಿದ್ರೇನೋ ಬರೆಯಾಕ್ ಹೇಳಿದ್ರು ಅದಕ್ಕೆ ಮೊಬೈಲ್ ಹಿಡ್ಕೊಂಡ್ರ ಅದಕ್ ಹೊಡೆದ್ರ ಅಂತ ವಿಚಾರಗಳು ಬರುತ್ತೆ. 4 ವರ್ಷದ ಪುಟ್ಟ ಕಂದ ಮರಿ, ಅದಕ್ಕೇನ್ ಗೊತ್ತಾಗುತ್ತ?
ಓಕೆ.
ಮೊಬೈಲ ಬರೆಯೋದ ಓದೋದ, ಪಾಪ ಆಟ ಆಡೋ ವಯಸ್ಸು.
ಈಗ ಏನಾಗೈತೆ ಮೇಡಮ್, ಈಗ 3 ವರ್ಷ 4 ವರ್ಷ ಅಂತ ಈಗ ನರ್ಸರಿ ಹಾಕಿದ್ವಿ.
ಹಾ
ನರ್ಸರಿಲಿಂತ್ರನೇ ಶಿಕ್ಷಣದ ವ್ಯವಸ್ಥೆಗೆ ಒತ್ತು ಕೊಡೋದು. ಆ ಮಕ್ಕಳು ಒಟ್ಟು ಅವ್ರು ಡಾಕ್ಟರ್ ಆಗ್ಬೇಕು, ಅವ್ರು ಇಂಜಿನಿಯರ್ ಆಗ್ಬೇಕು ಅನ್ನುವಂಥ ಪರಿಕಲ್ಪನೆ ತಂದೆ ತಾಯಿ ಇಟ್ಕೊಳ್ಳೋದು, ಅವ್ರಿಗೆ ಏನು ಬೇಕು ಅನ್ನುವಂಥದ್ದು ಕೇಳೋ.
ಹ್ಮ್ ಓಕೆ ಗುರುನಾಥ್ ಅವರೇ, ನೀವು ಈಗ ಮಕ್ಕಳ ಭವಿಷ್ಯದ ಬಗ್ಗೆ ಎಲ್ಲ ತಂದೆ ತಾಯಿಗೂ ಕೂಡ ಆಸೆ ಇರುತ್ತೆ, ಕನಸುಗಳಿರುತ್ತೆ, ಅದೆಲ್ಲವೂ ಓಕೆ. ಬಟ್ 4 ವರ್ಷದ ಪುಟ್ಟ ಕಂದಮ್ಮಂಗೆ ಹೊಡೆದಿರೋ ವಿಚಾರಕ್ಕೆ ನಾವು ಮಾತಾಡ್ತಾ ಇದೀವಿ. ಧನ್ಯವಾದಗಳು Guarantee News ಜೊತೆ ಮಾತನಾಡಿದಕ್ಕಾಗಿ. 4 ವರ್ಷದ ಪುಟ್ಟ ಕಂದಮ್ಮ ಇಲ್ಲಿ ಓದಕ ಬರೆಯಕ ಹಠ ಮಾಡ್ತಾ ಆ ಕಾರಣಕ್ಕೆ ಈ ರೀತಿ ಮಾಡಿದ್ರ ಅಲ್ಲ. 4 ವರ್ಷದ ಪುಟ್ಟ ಕಂದಮ್ಮ ಆಟ ಆಡ್ಕೊಂಡು ಬೆಳೆಯೋ ವಯಸ್ಸು, ಇಂಥ ಹೊತ್ತಲ್ಲಿ ಯಾಕೆ ಹೊಡೆದ್ರು ಆ ತಾಯಿ ಅನ್ನೋದೇ ಪ್ರಶ್ನೆ. ನಮ್ಮ ಮಕ್ಕಳು ನಾವು ಹೊಡಿತೀವಿ ಬಡಿತೀವಿ ಅನ್ನೋದಕ್ಕೂ ರೈಟ್ಸ್ ಇಲ್ಲ ಇಲ್ಲಿ. ಈ ರೀತಿ ಕಬ್ಬಿಣದ ರಾಡ್ ಕಾಯಿಸ್ತೀರಿ, ಮಕ್ಕಳಿಗೆ ಚಿತ್ರಹಿಂಸೆ ಕೊಡ್ತೀರಿ ಅಂದ್ರೆ ನೀವು ತಾಯಿನೇ ಅಲ್ಲ ಅನ್ನೋದನ್ನ ಬಹಳ ಸ್ಪಷ್ಟವಾಗಿ ತೋರಿಸ್ಬಿಟ್ಟಿದ್ದೀರಿ ಜಗತ್ತಿಗೆ. ವಿಡಿಯೋ ಮಾಡುವ ಕೋಪ ಬರುತ್ತೆ, ಮಗು ಹೊಡೆಯುವಾಗ ಈ ಬುದ್ಧಿ ಇರ್ಲಿಲ್ವಾ ಅನ್ನೋದನ್ನ ಯಾಕೆ ಪ್ರಶ್ನೆ ಮಾಡಬಾರ್ದು? ಈಕೆ ವಿರುದ್ಧ ಕ್ರಮ ಆಗಬೇಕು. ಮೋಸ್ಟ್ಲಿ ಆ ಮಗುವನ್ನ ರಕ್ಷಣೆ ಮಾಡ್ಬೇಕಪ್ಪ ಇಂಥವ್ರ ಕೈಯಿಂದ.